ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಜಿಹಾದಿಗಳ ಕರ್ನಾಟಕ ಆಗಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ನಿರಂತರವಾಗಿ ಹಿಂದೂಗಳ ಕಗ್ಗೊಲೆ, ಹಿಂದೂಗಳಿಗೆ ಅವಮಾನ, ಭಯೋತ್ಪಾದನಾ ಚಟುವಟಿಕೆಗಳು ಮತ್ತು ಲವ್ ಜಿಹಾದ್ ಹೆಸರಲ್ಲಿ ಮುಸ್ಲಿಂ ಭಯೋತ್ಪಾದಕ ಕೃತ್ಯ ಮಾಡುವಂಥ ವ್ಯಕ್ತಿಗಳು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವ್ರನ್ನೂ ಬಿಟ್ಟಿಲ್ಲ ಲವ್ ಜಿಹಾದಲ್ಲಿ. ಆ ರೀತಿಯಾದಂಥ ವಾತಾವರಣ ಇವತ್ತು ನಾವು ನೋಡ್ತಾ ಇದ್ದೀರಿ. ಹುಬ್ಬಳ್ಳಿಯಲ್ಲಾದಂಥ ಘಟನೆ ನಿಜಕ್ಕೂ ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ಒಂದು ಘಟನೆ ಆಗಿದೆ. ಅದು ರಸ್ತೆ ಹಾದಿ ಬೀದಿಗಳಲ್ಲಾಗಿಲ್ಲ. ಯಾವ ಸೆಕ್ಯೂರ್ಡ್ ಪ್ಲೇಸ್ ಇದೆ, ಕಾಲೇಜಿನ ಆವರಣ ಸೆಕ್ಯೂರ್ಡ್ ಪ್ಲೇಸ್, ಯಾವಾಗಲೂ ಸುರಕ್ಷಿತ ಪ್ರದೇಶ. ಅಂಥ ಸುರಕ್ಷಿತ ಪ್ರದೇಶದಲ್ಲಿ ಮತಾಂಧ ಮುಸ್ಲಿಂ ಯುವಕ ಲವ್ ಜಿಹಾದ್ ಹೆಸರಲ್ಲಿ ಹಿಂದೂ ಯುವತಿಯನ್ನು ಬರ್ಬರವಾಗಿ ಚುಚ್ಚಿ ಚುಚ್ಚಿ ಕೊಂದಿರೋವಂಥದ್ದನ್ನು ಕರ್ನಾಟಕ BJP ಇದನ್ನು ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀರಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ನಿಮ್ಮ ಇವೆಲ್ಲ ನೋಡ್ತಾ ಇದ್ರೆ, ಅಂದರೆ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಈ ಇವತ್ತು ಹಲ್ಲೆಗಳು, ಈ ಘಟನೆಗಳು ಇವೆಲ್ಲ ನೋಡ್ತಾ ಇದ್ದರೆ ಈ ಸರ್ಕಾರ, ಕರ್ನಾಟಕದಲ್ಲಿರುವಂಥ ಸರ್ಕಾರ ನಾಚಿಕೆಗೇಡಿನ ಸರ್ಕಾರ. ಕಾನೂನು ಸುವ್ಯವಸ್ಥೆಯನ್ನು ಗೂಂಡಾಗಳಿಗೆ ಕೈಗೆ ಕೊಟ್ಬಿಟ್ಟು ಕರ್ನಾಟಕ ಯಾರೋ ಗೂಂಡ ಡಾನ್ಗಳು ನಡೆಸ್ತಾ ಇದ್ದಾರೆ ಅನ್ನೋ ರೀತಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಲಿಸ್ಟ್ ಕೊಡಪ್ಪ, ಅದು ಒಂದೊಂದು ಪಟ್ಟಿ ಮಾಡಿದ್ನಲ್ಲ, ಟಿಕ್ ಮಾಡಿ ಎಲ್ಲ ಪಟ್ಟಿ ಮಾಡಿದ್ದೆ ಅವಾಗ ಘಟನೆಗಳದ್ದು, ಇಲ್ಲ ಬೇರೆದು. ಹುಬ್ಬಳ್ಳಿ, ಮೊದಲು ಹುಬ್ಬಳ್ಳಿಯ ಈ KLE ಕಾಲೇಜಲ್ಲಾದಂಥ ಘಟನೆ, ಸ್ವತಃ ಅವರ ಎತ್ತ ತಂದೆ ತಾಯಿ ನನ್ನ ಮಗಳಿಗಾದಂಥ ಘಟನೆ ಯಾವ ಹಿಂದೂಗಳಿಗೂ ಆಗಬಾರ್ದು, ಇದು ಲವ್ ಜಿಹಾದ್ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಮತ್ತು ಅವ್ರ ತಾಯಿ ಮತ್ತು ಅವ್ರ ಕುಟುಂಬದವರು ಒಂದು ಹೆಜ್ಜೆ ಮುಂದೆ ಹೋಗಿ ಸರ್ಕಾರಕ್ಕೆ ನಾನು ಆ ಪದ ಉಪಯೋಗಿಸೋದು ಬೇಡ, ಛೀಮಾರಿ ಹಾಕೋ ರೀತಿ ಸರ್ಕಾರಕ್ಕೆ. ನನ್ನ ಮಗಳ ಮೇಲೆ ನೀವು ಈ ಥರ ಲವ್ ಕೇಸು ಈ ಥರದ್ದೆಲ್ಲ ಹೇಳಬೇಡಿ, ನನ್ನ ಮಗಳಿಗೆ ಅವಮಾನ ಮಾಡ್ದಂಗೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವ್ರಿಗೆ ನಾಚಿಕೆ ಆಗಬೇಕಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಗೃಹ ಸಚಿವ ಪರಮೇಶ್ವರು, ಇದು ಫ್ಯಾಮಿಲಿ ಮ್ಯಾಟ್ರ್ ಅಂತೆ. ಫ್ಯಾಮಿಲಿ ಮ್ಯಾಟ್ರ್ ಆದರೆ ಫ್ಯಾಮಿಲಿ ಒಳಗಡೆನೆ ತೀರ್ಮಾನ ಆಗ್ತಾ ಇತ್ತು. ಇದು ಲವ್ ಜಿಹಾದ್ ಅಂತ ಯಾರು ಇವಾಗ ಆಪಾದನೆ ಮಾಡ್ತಾ ಇದ್ದಾರೋ ಅವರು ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು. ಕಳೆದ 15-20 ವರ್ಷದಿಂದ ನಾವು ಹೇಳ್ತಾ ಇದ್ರಿ, ಕರ್ನಾಟಕದಲ್ಲಿ ಲವ್ ಜಿಹಾದ್, ಕೇರಳ ರೀತಿ ಲವ್ ಜಿಹಾದ್ ನಡೀತಾ ಇದೆ ಅಂದಾಗ ಕಾಂಗ್ರೆಸ್ ಅವರು BJPಯವ್ರು ನೀವು ಸುಳ್ಳುಗಳನ್ನು ಹೇಳ್ತೀರಾ, ಸುಳ್ಳುಗಳ ಸರ್ದಾರ ಅಂತ ಹೇಳಿದ್ರು. ಯಾರಪ್ಪ ಇವಾಗ ನೀವು ಸುಳ್ಳುಗಳ ಸರ್ದಾರ? ನೀವು ಸುಳ್ಳುಗಳ ಸರ್ದಾರ. ಈ ಕಾಂಗ್ರೆಸ್ ಕಾರ್ಪೊರೇಟರ್ ಹೇಳ್ತಾ ಇರೋದು ಇದು ಲವ್ ಜಿಹಾದ್ ಅಂತ. ನಾಚಿಕೆ ಆಗಲ್ವಾ ನಿಮ್ಗೆ ಕಾಂಗ್ರೆಸ್ ಅವ್ರಿಗೆ? ಅವರ ಹೇಳಿಕೆಯನ್ನು ನೀವು ಅವರ ತಂದೆ ತಾಯಿ ನೋವಲ್ಲಿರುವಂಥ ಸಂದರ್ಭದಲ್ಲಿ, ಆ ಕಣ್ಣೀರಿನ ಹರಿಸುವಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಗಳ ಮೇಲೆ ನೀವು ಆಪಾದನೆ ಮಾಡ್ತೀರಲ್ಲ, ನಿಮ್ಗೆ ಮನುಷ್ಯತ್ವ ಇದೆಯಾ ಕಾಂಗ್ರೆಸ್ ಅವ್ರಿಗೆ? ಮನುಷ್ಯತ್ವ ಇದೇನ್ರಿ ನಿಮಗೆ? ಇನ್ನೂ ಗೊತ್ತಿಲ್ಲ, ಪೋಸ್ಟ್ ಮಾರ್ಟಮ್ ಆಗಿ ಬಾಡಿ ತಗೊಂಡು ಮುಚ್ಚಿ ಮಣ್ಣಾಗಿದ್ದಾರೋ ಏನೋ ಗೊತ್ತಿಲ್ಲ. ಆ ಸಾಯಕ್ಕೆ ಮುಂಚೆ, ಇದಾಗಕ್ಕೆ ಮುಂಚೆನೆ, ಮಣ್ಣಾಗಕ್ಕೆ ಮುಂಚೆನೆ ಅವ್ರ ಮೇಲೆ ಲವ್ ಕೇಸ್ ಅಂತ ಹಾಕ್ತಿರಲ್ಲ, ಆ ಹುಡುಗಿ ಪಾಡೇನು? ಲವ್ ಕೇಸ್ ಆಗಿದ್ರೆ ಆ ಹುಡುಗಿ ಯಾವತ್ತೋ ಅವ್ರ ಜೊತೆ ಹೋಗ್ಬೇಕಾಗಿತ್ತು. ಹಾಗೇನು ಮಾಡಿಲ್ಲಲ್ಲ ಆ ಹುಡುಗಿ. ಚುನಾವಣೆ ಬಂದಿದೆ, ಈ ಚುನಾವಣೆಯಲ್ಲಿ ಇದು ಇಶ್ಯೂ ಆಗಬಾರ್ದು. ಇಶ್ಯೂ ಆದರೆ ಕಾಂಗ್ರೆಸ್ಗೆ ಮಖಕ್ಕೆ ಮಂಗಳಾರತಿ ಎತ್ತುತ್ತಾರೆ ಹಿಂದೂಗಳೆಲ್ಲ ಸೇರಿ. ಆ ಮಂಗಳಾರತಿ ಎತ್ತಿಸ್ಕೊಳೋದನ್ನ ತಪ್ಪಿಸ್ಕೊಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸ್ವತಃ ಸಿದ್ದರಾಮಯ್ಯನವರು ಫೀಲ್ಡ್ಗೆ ಇಳಿದಿದ್ದಾರೆ. ನಾನು ಅವರ ಹೇಳಿಕೆಯನ್ನು ನೋಡಿದ್ದೀನಿ, ಇದು ಪರ್ಸ್ನಲ್ ಮ್ಯಾಟ್ರ್ ಅಂತ ಹೇಳಿದ್ದಾರೆ ಅವರು. ಏನು ಈಗ ನೊಂದಿರ್ತಕ್ಕಂಥ ಆ ಜೀವಗಳಿಗೆ ಅದು ಕಾಂಗ್ರೆಸ್ ಪಾರ್ಟಿಯವ್ರಿ, ಅವರು ನಿಮ್ಮ ಪಾರ್ಟಿಯವರೇ. ಈ ಥರ ಹೇಳಿಕೆ ಕೊಡೋ ಮುಖಾಂತರ ಇವತ್ತು ನನಗನ್ಸ್ತೈತೆ ಕರ್ನಾಟಕದಲ್ಲಿ ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲ, ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲದ ರೀತಿಯಾಗಿ ಕಾಂಗ್ರೆಸ್ ಅವರು ನಡವಳಿಕೆಯನ್ನು ನಡೀತಾ ಇದ್ದಾರೆ. ಒಂದು ರೀತಿ ಗೂಂಡಾಗಳಿಗೆ ಅಧಿಕಾರ ಕೊಟ್ಬಿಟ್ಟಿದ್ದಾರೆ, ಲವ್ ಜಿಹಾದಿಗಳು ಮಾಡುವಂಥವ್ರಿಗೆ ಪಾಸ್ಪೋರ್ಟ್ ಕೊಟ್ಬಿಟ್ಟಿದ್ದಾರೆ, ಗಲಭೆ ಮಾಡೋರಿಗೆ, ಕೊಲೆ ಮಾಡೋರಿಗೆ ವೀಸಾ ಕೊಟ್ಬಿಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಒಂಟಿ ಮಹಿಳೆ, ದಲಿತ ಮಹಿಳೆ ಕರ್ಕೊಂಬಂಡು ರಸ್ತೆಯಲ್ಲಿ ಬೆತ್ತಲೆ ಮಾಡಿ ಲೈಟ್ ಕಂಬಕ್ಕೆ ಕಟ್ಟಾಕಿದ್ರು. ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನೀವೇನು ಮಾಡಿದ್ರಿ ಅವಾಗ? ಏನು ಮಾಡಲಿಲ್ಲ. ಬೆಳಕಿಗೆ ಬರ್ದಂಗೆ ಮಾಡಿದ್ರೆ, ಅದನ್ನು ಮುಚ್ಚಾಕೋ ಪ್ರಯತ್ನ ಮಾಡಿದ್ರಿ. ವಿಧಾನಸಭೆಯಲ್ಲಿ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ ವಿರೋಧ ಪಕ್ಷಗಳಿಗೆ.
ಬೆತ್ತಲೆ ಪ್ರಕರಣವನ್ನು ಮುಚ್ಚಾಕಿದ್ರಿ ನೀವು. ಶಿವಮೊಗ್ಗದಲ್ಲಿ ಔರಂಗಜೇಬ್ ಕಟೌಟ್ ಹಾಕಿ ದೊಡ್ಡ ಗಲಾಟೆ ನಡೀತು, ಫೈರಿಂಗ್ ಎಲ್ಲ ಆಯಿತು, ನೀವೇನು ಮಾಡಲಿಲ್ಲ. ರಾಮೇಶ್ವರ್ ಕೆಫೆ ಬಾಂಬ್ ಬ್ಲಾಸ್ಟನ್ನು ನೀವು ಹೋಟೆಲ್ ತಿಂಡಿ ವ್ಯಾಪಾರದ ಗಲಾಟೆ ಅಂತ ಹೇಳಿದ್ರಿ. ಅಲ್ಲೂ ಕೂಡ ಈ ಭಯೋತ್ಪಾದಕ ಮುಸ್ಲಿಮರನ್ನು ಹೆಂಗೆ ಸೇಫ್ ಮಾಡಬೇಕು ಅನ್ನೋ ದಾರಿಯನ್ನು ಹುಡ್ಕುವಂಥ ಒಂದು ರೀತಿ ಖದೀಮರ ಗ್ಯಾಂಗ್ ಇದು ಕಾಂಗ್ರೆಸ್ ಅವ್ರದ್ದು. ರಾಮೋತ್ಸವದ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿದ್ಕೋಸ್ಕರ ಅಲ್ಲಾ ಅಕ್ಬರ್ ಅಂತೇಳಿ ಅವ್ರನ್ನ ಹೊಡೆದು ಹಲ್ಲೆ ಮಾಡಿದ್ರಿ. ನಿನ್ನೆನೂ ಕೂಡ ಪ್ರತಿಭಟನೆ ನಡೀತಾ ಇದೆ, ಇವತ್ತು ನಡೀತಾ ಇದೆ. ನೀವೇನು ಕ್ರಮ ತೆಗೆದುಕೊಂಡಿಲ್ಲ. ಬೆಂಗಳೂರಿನ ಭಾಗದಲ್ಲಿ, ಟೌನ್ ಹಾಲ್ ಮುಂಭಾಗದಲ್ಲಿ ಇರ್ತಕ್ಕಂಥ ಏರಿಯಾಗಳಲ್ಲಿ ಹನುಮಾನ್ ಚಾಲೀಸ್ ಹಾಡಾಗಿದ್ದಕ್ಕೆ ಹೊಡೆದ್ರು ಬಂದು, ನೀವೇನು ಮಾಡಿಲ್ಲ. ಇವತ್ತು ಗದಗಲ್ಲಿ ಒಂದೇ ಕುಟುಂಬದ 4 ಮಂದಿ ಕೊಲೆಯಾಗಿದೆ. JP ನಗರದ ಹಾಡ ಹಗಲಲ್ಲೇ ಪಾರ್ಕಲ್ಲಿ ಇಬ್ಬರನ್ನ ಬರ್ಬರವಾಗಿ ಕೊಲೆಯಾಗಿದೆ. ಕುಣಿಗಲ್ನಲ್ಲಿ BJP ಮತ ಹಾಕ್ತೀಯ ಅಂತೇಳಿ ಅವನ ತೋಟಕ್ಕೆ ಬೆಂಕಿ ಇಟ್ಟಿದ್ದಾರೆ. ಬೆಂಗಳೂರಿನ ಚಲನಚಿತ್ರ ನಟಿಯೊಬ್ಬರು MG ರಸ್ತೆಯಲ್ಲಿ ಅವರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕೋಲಾರದಲ್ಲಿ ರಾಮಮ ಫ್ಲೆಕ್ಸನ್ನು ಕಿತ್ತಾಕುವಂಥ ಕೆಲಸವನ್ನು ಕಿಡಿಗೇಡಿಗಳು ಮಾಡಿದ್ದಾರೆ. ಇಷ್ಟೆಲ್ಲ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದ್ರು ಕೂಡ ಸಿದ್ದರಾಮಯ್ಯನವರಿಗೆ ಏನು ಅನಿಸಿಲ್ಲ. ಒಂದು ರೀತಿ ಅಭಿವೃದ್ಧಿಹೀನ, ಕುಸಿದ ಕಾನೂನು ಸುವ್ಯವಸ್ಥೆ, ಓಲೈಕೆ ರಾಜಕಾರಣದ ಪರಾಕಾಷ್ಠೆ ಈ 11 ತಿಂಗಳ ವೈಫಲ್ಯ ಕಾಂಗ್ರೆಸ್ ಸರ್ಕಾರದ್ದು. ಗ್ಯಾರಂಟಿ ಯೋಜನೆ ತರುವಾಗ ಜ್ಞಾನ ಇರಲಿಲ್ಲ ಇವರಿಗೆ, ಯೋಜನೆ ಇರಲಿಲ್ಲ, ಪ್ಲ್ಯಾನ್ ಇಲ್ಲ, ಹಣ ಹೆಂಗೊಂದಿಸ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲದೆ ಇರ್ತಕ್ಕಂಥವ್ರು ಈ ಗ್ಯಾರಂಟಿಗೋಸ್ಕರ ಹಣ ಹೊಂದ್ಸೋಕ್ಕೋಸ್ಕರ ಸಂಪೂರ್ಣವಾಗಿ ಕರ್ನಾಟಕದ ಅಭಿವೃದ್ಧಿಯನ್ನು ಇನ್ನೊಂದು 10 ವರ್ಷ ಮುಂದೆ ಹಾಕ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಕುಂಠಿತ ಆಗಿದೆ. ನೀರು ಬತ್ತಿ ಹೋಗ್ತಾ ಇದೆ ಎಲ್ಲ ಕಡೆನೂ. ಗ್ರಾಮೀಣ ಭಾಗಗಳಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ಬೆಂಗಳೂರಲ್ಲಿ ನೀವು ಫ್ಲ್ಯಾಟ್ಗಳಲ್ಲಿ ವಾಸ ಮಾಡ್ತಾ ಇದ್ದರೆ ಇನ್ಮೇಲೆ ಫ್ಲ್ಯಾಟ್ಗಳಲ್ಲಿ ವಾಸ ಮಾಡಬೇಡಿ.
ನಮ್ಮ ಸನ್ಮಾನ್ಯ ನೇತಾರರು, ಕಾಂಗ್ರೆಸ್ಸಿನ ನೇತಾರರು DK Shivakumar ಅವರು ಹೇಳಿದ್ದಾರೆ, ನಿಮ್ಗೆ ಕುಡಿಯೋ ನೀರು ಬೇಕಾ ಕಾಂಗ್ರೆಸ್ ಓಟ್ ಹಾಕಿ, ಇಲ್ಲ ಅಂದರೆ ನೋಡೋಣ ನಿಮ್ಗೇನು ಮಾಡಬೇಕು ಮಾಡ್ತೀರಿ ಅನ್ನೋ ರೀತಿ ಅವ್ರ ಸ್ಟೈಲೇ ಹಂಗೆ. ಧಮ್ಕಿಯಲ್ಲೇ ಅವ್ರ ಜೀವನ ಪೂರ್ತಿ ಕಳೆದಿದ್ದಾರೆ. ಧಮ್ಕಿ ಹಾಕೋದನ್ನು ನಾವು ನೋಡಿದ್ದೀರಿ ಮಾಧ್ಯಮದಲ್ಲಿ. ಬರ ನಿರ್ವಹಣೆಯಲ್ಲಿ ವೈಫಲ್ಯ. ಬರ ನಿರ್ವಹಣೆ ಮಾಡಬೇಕಾಯ್ತು ರಾಜ್ಯ ಸರ್ಕಾರ. ನೀ ಎಲ್ಲಿಂದ ದುಡ್ತೀಯ, ಹೆಂಗೆ ತರ್ತೀಯ ಅಂತ ಜನ ಕೇಳಲ್ಲ ನಿಮ್ಮನ್ನು. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಿರ್ವಹಣೆ ಮಾಡೋದ್ರಲ್ಲಿ ಸಂಪೂರ್ಣ ವೈಫಲ್ಯವನ್ನು ಪಡೆದಿದ್ದೀರ ನೀವು ಇವತ್ತು. 2013ರಿಂದ 2005 ವರ್ಷಗಳ ಕಾಲ ನಿಮ್ಮದೇ ಸರ್ಕಾರ ಇತ್ತು, ಸಿದ್ದರಾಮಯ್ಯನವ್ರ ಸರ್ಕಾರ. 3600 ರೈತರ ಆತ್ಮಹತ್ಯೆ ಆಯಿತು. ಆ ಕಡೆ ತಿರುಗೂ ನೋಡಲಿಲ್ಲ ಸಿದ್ದರಾಮಯ್ಯನವರು. ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಮಂಡ್ಯದಲ್ಲಿ ಆತ್ಮಹತ್ಯೆ ಆಗಿದೆ ಅಂತ ಕೇಳಿದ ಪತ್ರಕರ್ತರು ಕೇರ್ ಮಾಡದೆ ಹೋದಂಥವ್ರು ನೀವು. ರೈತ ವಿರೋಧಿ ಸರ್ಕಾರ. ಈಗ ನೀವು ಬಂದ ಒಂದೇ ವರ್ಷದಲ್ಲಿ 692 ರೈತರ ಆತ್ಮಹತ್ಯೆ ಆಗಿದೆ ಈ ವರ್ಷ. ಸರಣಿ ರೀತಿ ಆಗ್ತಾ ಇದೆ. ತಲೆನೇ ಕೆಡಿಸ್ಕೊಂಡಿಲ್ಲ ನೀವು. ನಮ್ಮ ಸರ್ಕಾರ BJP ಸರ್ಕಾರ ಇದ್ದಾಗ ರೈತರಿಗೆ ಪ್ರತಿ ವರ್ಷ 4,000 ರೂಪಾಯಿ ಹಣ ಸಹಾಯ ಮಾಡ್ತಾಯಿತ್ತು. ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಡ್ತಾ ಇತ್ತು. ಇವಾಗ ಕೇಂದ್ರ ಸರ್ಕಾರದ ಬರ್ತಾ ಇದೆ, ರಾಜ್ಯ ಸರ್ಕಾರಕ್ಕೂ ಬರೋ ಅಂಥ ಹಣಕ್ಕೆ ಕಲ್ಲು ಹಾಕ್ಬಿಟ್ಟಿದ್ದೀರ ನೀವು. ರೈತರು ಇನ್ನೇನು ಮಾಡ್ತಾರೆ? ಆತ್ಮಹತ್ಯೆ ದಾರಿ ಹುಡುಕ್ತಾ ಇದ್ದಾರೆ ಈಗ. ಸಿದ್ದರಾಮಯ್ಯನವರ ಸರ್ಕಾರ ರೈತರ ಪಾಲಿಗೆ ಒಂದು ರೀತಿ ಶಾಪವಾಗಿ ಮೃತ್ಯುವಿನ ದಾರಿ ಹಿಡಿಯುವಂಥದ್ದು ಶೋಚನೀಯ. ಇಂಥ ಕ್ರೂರ ಹೃದಯಹೀನ ಬಂಡೆ ಸರ್ಕಾರ ಇದು. ಸರ್ಕಾರದ ಮೃದು ಧೋರಣೆಯಿಂದ ಭಯೋತ್ಪಾದಕರ ಹಟ್ಟಹಾಸ ಇಡೀ ಕರ್ನಾಟಕದಲ್ಲಿ ಮೇರೆ ಮೀರಿ ನಡೀತಾ ಇದೆ. ಮಚ್ಚು ಲಾಂಗ್ಗಳು ಬೀದಿ ಬೀದಿಗಳಲ್ಲಿ ಮಚ್ಚು ಲಾಂಗ್ಗಳನ್ನು ಮೋಟ್ರ್ ಬೈಕಲ್ಲಿ ಹಿಡ್ಕೊಂಡು ರುಳ್ಪಿಸಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಎಲ್ಲ ಮಾಧ್ಯಮದಲ್ಲೂ ಟಿವಿಯಲ್ಲಿ ಜನ ನೋಡ್ತಾ ಇದ್ದಾರೆ. ದಿನ ಜನಕ್ಕೆ ಅನ್ಸ್ಬಿಟ್ಟಿದೆ. ನಮ್ಮ ಸಿದ್ದರಾಮಯ್ಯನವ್ರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಕೈಲಿ ಇದನ್ನೆಲ್ಲ ತಡೆಯೋಕ್ಕೆ ಸಾಧ್ಯ ಇಲ್ಲ, ಲವ್ ಜಿಹಾದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಜೈ ಶ್ರೀರಾಮರನ್ನು ಹೊಡೆಯೋಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ಭಯೋತ್ಪಾದನಾ ಚಟುವಟಿಕೆಗಳನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ, ಈ ಕೊಲೆಗಳನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಸಿದ್ದರಾಮಯ್ಯನವರೇ ನೀವು ಹೇಳ್ಬಿಡಿ, ರಾಜ್ಯದ ಜನ ನಿಮ್ಮ ರಕ್ಷಣೆಯನ್ನು ನೀವೇ ಮಾಡ್ಕೊಳ್ಳಿ.
Our ಕಾರ್ಯಕರ್ತ has been.
Turn over by
ನೀವೇ ನೋಡ್ಕೊಳ್ಳಿ,
proposing jihadi.
ನಿಮ್ಮ ರಕ್ಷಣೆಯನ್ನು ನೀವೇ ಹೇಳ್ಕೊಳ್ಳಿ ಅಂತ ಅಷ್ಟಾದ್ರು ಹೇಳ್ಬಿಡಿ ಸಿದ್ದರಾಮಯ್ಯನವರೇ. ನಿಮ್ಮ ಯೋಗ್ಯತೆಗೆ, ನಿಮ್ಮ ಸರ್ಕಾರದ ಯೋಗ್ಯತೆಗೆ ಹೇಳ್ಬಿಡಿ, ನಮ್ಮ ಕೈಲಿ ಆಗಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕಾಗಲ್ಲ, ನೀವೇ ನಿಮ್ಮ ರಕ್ಷಣೆಯನ್ನು ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ರೆ ಒಳ್ಳೇದು ಅನಿಸ್ತದೆ. ಯಾಕಂದರೆ ನೀವು ರಕ್ಷಣೆ ಮಾಡುವಂಥ ನೈತಿಕ ಅಧಿಕಾರವನ್ನು ನೀವು ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ನಿಮ್ಮ ಫೇಲ್ಯೂರ್ಸನ್ನು ಈಗ ಬಿಡುಗಡೆ ಮಾಡ್ತೀರಿ ನಾವು. ನಾನು ಆಗ್ರಹ ಮಾಡ್ತೀನಿ, ಕಳೆದ 11 ತಿಂಗಳಲ್ಲಿ ಮೂಲಭೂತ ಸೌಕರ್ಯ ಯೋಜನೆಗಳಿಗೆ ಡ್ಯಾಮ್ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಆಸ್ಪತ್ರೆ ಇರ್ಬೋದು, ಶಾಲೆಗಳಿರ್ಬೋದು, ಈ ಯೋಜನೆಗಳಿಗೆ ನೀವು ಖರ್ಚು ಮಾಡಿದಂಥ ಹಣ ಎಷ್ಟು ಈ ವರ್ಷದಲ್ಲಿ? ಯೋಜನೆ ಪ್ರಾರಂಭ ನಮ್ಮ ಸರ್ಕಾರ ಕೊಟ್ಟಿರೋದಲ್ಲ, ನಮ್ಮ ಸರ್ಕಾರ ಪ್ರಾರಂಭ ಆಗಿರುವಂಥ ಯೋಜನೆಗಳಲ್ಲ, ನೀವು ಹೊಸದಾಗಿ ಏನು ಯೋಜನೆಗಳನ್ನು ಪ್ರಾರಂಭ ಮಾಡಿದ್ದೀರ ಅದನ್ನು ಜನಗಳಿಗೆ ದಾಖಲೆಯನ್ನು ಕೊಡಿ, ಜನಗಳ ಮುಂದೆ ಇಡಿ, ಚುನಾವಣೆಗೆ ಮುಂಚೆ ಇಡಿ, ನೀವೇನು ಮಾಡಿದ್ದೀರಾ ಅನ್ನೋದನ್ನ BJP demand ಮಾಡುತ್ತೆ. ಅದೇ ರೀತಿ ನೀರಾವರಿ ಯೋಜನೆಗಳು, ನೀವು ಬಂದ ಮೇಲೆ 11 ತಿಂಗಳಲ್ಲಿ ಯಾವ ಹೊಸ ಯೋಜನೆಗಳನ್ನು ಪ್ರಾರಂಭ ಮಾಡಿದ್ದೀರಾ, ಎಷ್ಟು ಲಕ್ಷ ಎಕರೆಗಳಿಗೆ ನೀರಾವರಿ ಯೋಜನೆಗಳನ್ನು ಸ್ಪ್ರೆಡ್ ಮಾಡಿದ್ದೀರಾ, ಅದಕ್ಕೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ, ಅದರ ದಾಖಲೆಗಳನ್ನು ಜನಗಳ ಮುಂದೆ ಬಿಡುಗಡೆ ಮಾಡಿ. ಈ ರೀತಿ ಕರ್ನಾಟಕದಲ್ಲಿರುವಂಥ ಭ್ರಷ್ಟ ಸರ್ಕಾರ, ಲೂಟಿ ಮಾಡ್ತಾ ಇರುವಂಥ ಸರ್ಕಾರ. ಮೊನ್ನೆ ಯಾವುದೋ ಒಂದು ಚಾನಲಲ್ಲಿ ನೋಡಿದೆ, ಎಲ್ಲರೂ ಹೇಳ್ತಾರೆ ಈ ಸ್ಕ್ವೇರ್ ಫೀಟು ಸ್ಕ್ವೇರ್ ಫೀಟ್ ಅಂತ, ನಮಗೆ ಗೊತ್ತಿಲ್ಲ ಅಂತಲ್ಲ. ಸ್ಕ್ವೇರ್ ಫೀಟ್ ಅಂದರೆ ಹಂಗಲ್ಲ, NOC ಕೊಡೋಕ್ಕೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನೀವು 1 ಲಕ್ಷ ಚದರ ಕಟ್ಟಿದ್ರೆ ಎಷ್ಟು ಕೊಡಬೇಕು ಅಂತ ಸ್ಕ್ವೇರ್ ಫೀಟ್ಗೆ 100 ರೂಪಾಯಿ. ಇಡೀ ಬಿಲ್ಡಿಂಗಿಗಲ್ಲ, ಇಡೀ ಬಿಲ್ಡಿಂಗಿಗೆ 7 ಕೋಟಿ 8 ಕೋಟಿ ಆಗುತ್ತೆ. ಒಂದೊಂದು ಬಿಲ್ಡಿಂಗು ಯಾರು ಡೆವಲಪರ್ಸ್ ಕಟ್ಟಿದ್ರೆ ಒಬ್ಬೊಬ್ಬ 7ರಿಂದ 10 ಕೋಟಿ ರೂಪಾಯಿ ದುಡ್ಡು ಕೊಡಬೇಕು. ಇದು ಸ್ಕ್ವೇರ್ ಫೀಟ್ ಅನ್ನೋದು. ಯಾರು ಬಿಡಿಸಿ ಹೇಳಿಲ್ಲ, ನಾನು ಬಿಡಿಸಿ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾರು ಅಭಿವೃದ್ಧಿ ಡೆವಲಪರ್ಸ್ ಇದ್ದಾರೆ, ಹೊಸ ಟ್ಯಾಕ್ಸು, ಕಾಂಗ್ರೆಸ್ ಟ್ಯಾಕ್ಸ್ ಇದು, ಕಾಂಗ್ರೆಸ್ ಟ್ಯಾಕ್ಸ್ ಒಬ್ಬೊಬ್ಬ ಡೆವಲಪರು 7ರಿಂದ 10 ಕೋಟಿ ರೂಪಾಯಿವರೆಗೂ ಕೊಡಬೇಕು. ಅವ್ರು 100 ಫ್ಲ್ಯಾಟ್ ಕಟ್ಟಿದ್ರೆ, ಅಲ್ಲ 1000 ಫ್ಲ್ಯಾಟ್ ಕಟ್ಟಿದ್ರೆ, 1000 ಫ್ಲ್ಯಾಟ್ಗೆ ಸ್ಕ್ವೇರ್ ಫೀಟ್ಗೆ 100 ರುಪೀಸ್ ಅಂದರೆ 7ರಿಂದ 10 ಕೋಟಿ ರೂಪಾಯಿ ದುಡ್ಡು ಕೊಡಬೇಕಾಗ್ತದೆ. ಆ ಥರ ಸಾವಿರಾರು ಬಿಲ್ಡಿಂಗ್ಗಳು ಕಟ್ತಾ ಇದ್ದಾರೆ, ಸಾವಿರಾರು ಬಿಲ್ಡಿಂಗ್ ಕಟ್ತಾ ಇದ್ದಾರೆ.
ಇದು ಹೊಸ ಕಾಂಗ್ರೆಸ್ ಟ್ಯಾಕ್ಸು. ಮತ್ತು ಗ್ಯಾರಂಟಿ ಹೆಸರಲ್ಲಿ ನಾವೇನು ಹಣವನ್ನು ಕೊಡ್ತೀರಿ 2,000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ಜನಕ್ಕೆ ಇವತ್ತು ಅರ್ಥ ಆಗ್ಬಿಟ್ಟಿದೆ, ಅದು ಸಿದ್ದರಾಮಯ್ಯನವರ ಜೋಬಿಂದ ಕೊಡ್ತಾ ಇಲ್ಲ, ಅವ್ರ ಮನೆಯಿಂದ ಕೊಡ್ತಾ ಇಲ್ಲ, DK Shivakumar ಮನೆಯಿಂದ ಕೊಡ್ತಾ ಇಲ್ಲ, ರಾಹುಲ್ ಗಾಂಧಿಯವರ ಮನೆಯಿಂದ ಕೊಡ್ತಾ ಇಲ್ಲ, ಅಥವಾ ವರ್ಲ್ಡ್ ಬ್ಯಾಂಕಿಂದ ದುಡ್ಡು ತಂದು ಕೊಡ್ತಾ ಇಲ್ಲ, ಅಥವಾ ರಿಸರ್ವ್ ಬ್ಯಾಂಕಿಂದ ದುಡ್ಡು ತಂದು ಕೊಡ್ತಾ ಇಲ್ಲ. ಅದು ಎಲ್ಲ ನಮ್ಮ ಮೇಲೆ ತೆರಿಗೆ ಹಾಕಿ ಹಾಲಿನ ಮೇಲೆ 3 ರೂಪಾಯಿ, ಎಣ್ಣೆ ಮೇಲೆ 60 ರೂಪಾಯಿ ಕ್ವಾರ್ಟರ್ಗೆ, ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ, ಮನೆ ತೆರಿಗೆ ಜಾಸ್ತಿ, ಸ್ಟ್ಯಾಂಪ್ ಡ್ಯೂಟಿ, ಮನೆ ರಿಜಿಸ್ಟ್ರೇಷನ್ನು, ನಿಮ್ಮ ಫ್ಲ್ಯಾಟ್ ರಿಜಿಸ್ಟ್ರೇಷನ್ನು 250% ಜಾಸ್ತಿ. ಇವೆಲ್ಲ ಮಾಡಿ ಒಂದೊಂದು ಮನೆಗೆ ಅಪ್ರಾಕ್ಸಿಮೇಟ್ಲಿ ಅಂದಾಜಾಗಿ ಒಂದು 5,000 ರೂಪಾಯಿ ಬರೋ ಥರ ಮಾಡಿದ್ದಾರೆ. ಒಂದೊಂದು ಮನೇಲಿ 5,000 ರೂಪಾಯಿ ಕಲೆಕ್ಟ್ ಆಗಬೇಕು ನ್ಯಾಚುರಲಿ. ಅದರಲ್ಲಿ 2,000 ರೂಪಾಯಿ ಇವ್ರಿಗೆ, 3,000 ರೂಪಾಯಿ ಕಾಂಗ್ರೆಸ್ ಜೋಬಿಗೆ. ಅದನ್ನು ಮಧ್ಯಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶ ಎಲೆಕ್ಷನ್ಗೆ ಕಳಿಸ್ತಾ ಇದ್ದಾರೆ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ದಾರೆ. ಪ್ರಧಾನಮಂತ್ರಿ ಡ್ಯಾಸಲ್ಲಿ ಹೇಳಿದ್ದಾರೆ ಈ ಮಾತನ್ನು. ಇನ್ನು ದೇವೇಗೌಡರು ಒಂದು ಹೆಜ್ಜೆ ಮುಂದೆ ಹೋಗಿ JCBಯಲ್ಲಿ ಬಳಿತಾ ಇದ್ದಾರೆ ಅಂತ ದೇವೇಗೌಡರು ಒಂದು ಹೆಜ್ಜೆ ಮುಂದೆ ಹೋಗಿನೂ ಹೇಳಿದ್ದಾರೆ. ಅಂದರೆ ಇದು ಒಂದು ರೀತಿ JCBಯಲ್ಲಿ ಬಳಿಯುವಂಥ, ಲೂಟಿ ಮಾಡುವಂಥ ಭ್ರಷ್ಟಾಚಾರದ ಸರ್ಕಾರ. ಆ ಭ್ರಷ್ಟಾಚಾರದ ಆಪಾದನೆಗಳ ಪಟ್ಟಿಯನ್ನು ಇವತ್ತು ನಾವು ಬಿಡುಗಡೆಯನ್ನು ಮಾಡೋ ಮುಖಾಂತರ ಕಾಂಗ್ರೆಸ್ ಅವರಿಗೆ ಉತ್ತರ ಕೊಡಿ ಇದಕ್ಕೆ ಅನ್ನೋ ಮಾತನ್ನು ನಾನು ಇವತ್ತು ಈ ಒಂದು ಮಾಧ್ಯಮ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕೈಯಲ್ಲಿ ಕರ್ನಾಟಕ ಸುರಕ್ಷತೆ ಇಲ್ಲ, ಈ ಒಂದು ಹೆಡ್ಲೈನ್ ಅಡಿಯಲ್ಲಿ, ಈ ಒಂದು ಬ್ಯಾನರ್ ಅಡಿಯಲ್ಲಿ ನಾನಿವತ್ತು ಈ ಒಂದು ಪತ್ರಿಕಾ ಸಂದರ್ಶನವನ್ನು ನಾನು ಮಾಡಿದ್ದೀನಿ. ಈಗ ಬಿಡುಗಡೆ ಮಾಡ್ತೀರಿ, ಅದಾದಮೇಲೆ ನಿಮ್ಮನ್ನು ಮತ್ತೆ ನೀವು ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು.
ಇನ್ನೊಂದು ಚಿತ್ರದುರ್ಗದಲ್ಲಿ ಅಟ್ಯಾಕ್ ಮಾಡಿದ್ರು ಸರ್ ನಮ್ಮ ಹುಡುಗನ.
ಚಿತ್ರದುರ್ಗ SP Dharmendra ಏನದು ಬರ್ಕೊಡಪ್ಪ,
ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ ಜೊತೆ ಹುಡುಗಿ ಡ್ರಾಪ್ ಮಾಡಿದ ಅಂತ.
ಇದನಾ
ಕಾಂಗ್ರೆಸ್ ಅಧಿಕಾರ ಎಂಟು ಎಲ್ಲ
ಕೊಡು ಎಲ್ಲರದು
ಅಲ್ಲೇ ಪ್ರಶ್ನೆ ಕೊಟ್ಬಿಡ್ತಾರೆ. ನೀವು ಕೊಡಿ, ನೀವು ಕೊಡಿ.
ಕೊಟ್ಬಿಡು ಎಲ್ಲ. ಇದೆಯೇನಪ್ಪ ಎಲ್ಲರ ಹತ್ರ?
ಹಾಂ, ಇದೆ ಪ್ರಶ್ನೆ ಕೊಡ್ತಾರೆ.
ಇವ್ರಿಗೆ ಒಂದು ನಿಮಿಷ ಅಲ್ಲ, ಒಬ್ಬರು ಉಲ್ಟಾ ಇಟ್ಕೊಳ್ಳಿ. ಹಾಂ ಹಂಗೆ, ಹಾಂ
ಇನ್ನೊಂದು ಕೊಡಿ ಗಣೇಶ್, ಇನ್ನೊಂದು ಕೊಡಿ.
ಹಾಂ ನೀವು ಸೀದಾ ಇಟ್ಕೊಳ್ಳಿ, ಒಬ್ಬರು ಉಲ್ಟಾ ಇಟ್ಕೊಳ್ಳಿ.
Sir Ashok sir,
ಹಾಂ ಕರೆಕ್ಟಾ?
sir ಒಂಚೂರು ಲೆಫ್ಟ್ ಸೈಡ್ ನೋಡಿ ಸರ್ ಎಲ್ಲ.
Left, right,
sir ಈ ಕಡೆ.
centre.
Sir Ashok sir, sir Mundra sir,
Right,
sir Basavanagudi sir.
left, yes sir, centre. Right sir.
Sir right sir.
ಸಾಕಣಪ್ಪ. ಹ್ಞೂ. ಹ್ಞೂ.